ಕೇಂದ್ರ ಸಚಿವ H D Kumaraswamy ಮೇಲೆ ಒಟ್ಟೊಟ್ಟಿಗೆ ನಾಲ್ಕು ಹಗರಣಗಳು. ಒಂದ್ ಕಡೆ ಹಗರಣಗಳ ಕುಣಿಕೆ, ಮತ್ತೊಂದ್ ಕಡೆ ಮೋದಿ ಮತ್ತು ಅಮಿತ್ ಶಾಗಳ ಪಾಶ. ನಮಸ್ಕಾರ. ಕೇಂದ್ರ ಸಚಿವ H D Kumaraswamy ಅವರು ಕೆಲವು ಸಲ ಸತ್ಯನ ನೋಡಿದ್ದಾರೆ, ಮರ್ಮಕ್ಕೆ ತಾಕುವಂತೆ ಮಾತಾಡ್ತಾರೆ. ಅಂತಹದೇ ಒಂದು ಮಾತನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆಗೂ ಮುನ್ನ ಆ ಮಾತನ್ನ ಆಡಿದ್ರು. ಅದು ಜೋಶಿ ಮಹಾರಾಷ್ಟ್ರದ ಭಾಗದ ಪೇಶ್ವೆಗಳ ವಂಶಕ್ಕೆ ಸೇರಿದ ಬ್ರಾಹ್ಮಣರು, ಇವರು ನಮ್ಮ ಕರ್ನಾಟಕದ ಬ್ರಾಹ್ಮಣರಲ್ಲ, ಶೃಂಗೇರಿಯ ಮಠವನ್ನ ಒಡೆದವರು, ಮಹಾತ್ಮ ಗಾಂಧಿಯನ್ನ ಕೊಂದವರು, BJP ಗೆ ತಾಕತ್ತಿದ್ರೆ ಪ್ರಹ್ಲಾದ್ ಜೋಶಿನೇ ಸಿಎಂ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಲಿ ಅನ್ನೋದು ಆಗಿತ್ತು. ಬ್ರಾಹ್ಮಣರು, ಮಠವನ್ನ ಒಡೆದವರು, ಗಾಂಧಿಯನ್ನ ಕೊಂದವರು, ಹೀಗೆಲ್ಲ ಹೇಳಿದಾಕ್ಷಣ ಸಂಘ ಪರಿವಾರ ಮತ್ತು BJP ಮರ್ಮಕ್ಕೆ ಪೆಟ್ಟು ಬಿದ್ದಿತ್ತು. ತಕ್ಷಣ ತನ್ನ ಕಾಲಾಳುಗಳಂತಹ I T ಸೆಲ್ಗೆ ಈ ಸುದ್ದಿಯನ್ನ ಮುಟ್ಟಿಸ್ತು. ಕುಮಾರಸ್ವಾಮಿಗೆ ಸಂಬಂಧಿಸಿದ ಚಿತ್ರಗಳು, ಹೇಳಿಕೆಗಳು, ವಿಡಿಯೋಗಳನ್ನ ಗುಡ್ಡೆ ಹಾಕೊಂಡು ಹೇಗೆಲ್ಲ ತಿರುಚ್ಬೋದು, ಏನೆಲ್ಲ ಟ್ರೋಲ್ ಮಾಡಬಹುದು ಅಂತ ತಲೆ ಕೆಡಿಸ್ಕೊಂಡಿತ್ತು. ಓಝೋನ್ ತೂತಾಗುವಂತೆ ಜಾಲತಾಣಕ್ಕೆ ತುಂಬಿತ್ತು. BJP ಯ ಪ್ಯಾರಲಲ್ I T ಸೆಲ್ನಂತಿರೋ ಸ್ವಾಮೀಜಿಗಳು ಹಿಡೀ ಶಾಪವನ್ನ ಹಾಕಿದ್ರು. ಪೇಮೆಂಟ್ I T ಸೆಲ್ನ ಪತ್ರಕರ್ತರಂತೂ ಕುಮಾರಸ್ವಾಮಿಯವರನ್ನ ಹರಿದು ಚಿಂದಿ ಉಡಾಯಿಸಿದ್ರು. ಕುಮಾರಸ್ವಾಮಿಯವರು ಬಾಯಿ ತಪ್ಪಿ ಹೇಳಿದ ಒಂದೇ ಒಂದು ಸತ್ಯಕ್ಕೆ BJP ಬುಡಕ್ಕೆ ಬೆಂಕಿನೇ ಬಿದ್ದಂಗಾಗಿತ್ತು. ನಾಗಪುರದ ಹಾವುಗಳು ಹುತ್ತದಿಂದ ಹೊರಬಂದು ಬುಸುಗುಡ್ತಾ ಇದ್ವು. BJP ಯ ನಾಯಕರಂತೂ ದುರಾಲೋಚನೆಗೆ ಬಿದ್ದು ಧುಮುಗುಡ್ತಾ ಇದ್ರು. ಆದ್ರೆ BJPಗರ ಆಳ ಅಗಲಬಲ್ಲ ಕುಮಾರಸ್ವಾಮಿಯವರು ಮುಂದಾಗಬಹುದಾದ ರಾಜಕೀಯ ಚಿತ್ರಣವನ್ನ ಊಹಿಸಿ ತಣ್ಣಗಿದ್ರು. ಅವರು ಊಹಿಸಿದಂತೆನೆ ದಿಲ್ಲಿಯ ದೊರೆ ಹರದನಹಳ್ಳಿಯ ಹೈದನ ಹೆಗಲ ಮೇಲೆ ಕೈ ಇಟ್ಟಿದ್ರು. ನೀವು ನಾವು ದೂರಾಗಿ ವಿಧಾನಸಭೆಯನ್ನ ಕಳೆದುಕೊಂಡಿದ್ದೇವೆ, ಲೋಕಸಭೆಯನ್ನಾದ್ರೂ ಉಳಿಸ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿನೇ ನೀವು ನಮ್ಮ ಜೊತೆಯಲ್ಲಿದ್ರಿ, ಎರಡ್ ಸಾವಿರದ ಆರರಲ್ಲಿ ನಮ್ಮೊಂದಿಗೆ ಸೇರಿ ಸರ್ಕಾರವನ್ನ ಮಾಡಿದ್ರಿ ಅಂತ ಮೋದಿ ಮತ್ತು ಅಮಿತ್ ಶಾಗಳ ಕೈಯನ್ನ ಕುಲ್ಕೋದಕ್ಕೆ ಸಿದ್ಧರಾದಾಗ ಆ ಕುಲುಕಾಟದಲ್ಲಿ ಗೌಡರಿಗೆ ಬದುಕೋದನ್ನ ಕಲೀರಿ ಅನ್ನೋ ಪಾಠಗಳು ಕಂಡಿದ್ವು. ಒಂದು ಬದ್ಧ ವೈರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸೆಡ್ಡನ್ನ ಹೊಡೆಯೋದು, ರಾಜ್ಯದ ಎರಡು ಬಲಿಷ್ಠ ಸಮುದಾಯಗಳು ಒಂದಾಗಿ ಮೋದಿಗೆ ಶಕ್ತಿಯನ್ನ ತುಂಬೋದು, ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನ ಗಿಟ್ಟಿಸಿ ಗಟ್ಟಿಯಾಗೋದೇ ಆಗಿತ್ತು. ಇದಕ್ಕಿಂತ ಇನ್ನೂ ಒಂದು ಮುಖ್ಯ ವಿಚಾರ ಏನಂದ್ರೆ, ಮೋದಿಯವರ ಬ್ರಹ್ಮಾಸ್ತ್ರ I T, E D, C B I ದಾಳಿಗಳಿಂದ ಬಚಾವಾಗೋದು ಕೂಡ ಸೇರಿತ್ತು. ಅದೇ ರೀತಿ BJP ಹೈಕಮಾಂಡ್ ಕೂಡ ದುರಾಲೋಚನೆಗೆ ಬಿದ್ದಿತ್ತು. ದಕ್ಷಿಣ ಭಾರತದ ಹೆಬ್ಬಾಗಿಲಾದ ಕರ್ನಾಟಕವನ್ನ ಬಾಗಿಲನ್ನಾಗಿಯೇ ಬಳಸ್ಕೊಳ್ಬೇಕು, ಕರ್ನಾಟಕದ ಬಹುಸಂಖ್ಯಾತರಾದ ಲಿಂಗಾಯತರು ಹಾಗೋ ಹೀಗೋ BJP ಜೊತೆಗಿದ್ದಾರೆ, ಇಲ್ಲದ ಒಕ್ಕಲಿಗರನ್ನ ಸೆಳೆದುಕೊಂಡು ಆರ್ ಎಸ್ ಎಸ್ ಬಗ್ಗೆ ಒರಟಾಗಿ ಮಾತನಾಡದಂತೆ ಮಾಡಬೇಕು, ಆ ಎರಡೂ ಬಲಿಷ್ಠ ಸಮುದಾಯಗಳನ್ನ ಬಳಸ್ಕೊಂಡು ತಮ್ಮ ಮನದಾಸೆಯಾದ ಮೂರನೇ ಬಾರಿಗೆ ಪ್ರಧಾನಿ ಆಗೋದನ್ನ ಈಡೇರಿಸ್ಕೊಳ್ಬೇಕು ಅನ್ನೋದೇ ಆಗಿತ್ತು. ಆ ನಿಟ್ಟಿನಲ್ಲಿ ಮೋದಿ ಮತ್ತು Amith Shah BJP ಯಿಂದ ದೂರ ಮಾಡಿದ್ದ ಯಡಿಯೂರಪ್ಪ ಅವರಿಗೆ ರಾಷ್ಟ್ರೀಯ ಸಮಿತಿಯಲ್ಲಿ ಸ್ಥಾನ ಮತ್ತು ಮಗ ವಿಜಯೇಂದ್ರನಿಗೆ ರಾಜ್ಯ BJP ಅಧ್ಯಕ್ಷ ಸ್ಥಾನವನ್ನ ಕರುಣಿಸಿದ್ರು. ಹಳೆಯ ಮೈಸೂರು ಭಾಗದಲ್ಲಿ ಬಲಿಷ್ಠರಾಗಿದ್ದ ದೇಕು ಅಂದ್ರೆ ದೇವೇಗೌಡ ಕುಮಾರಸ್ವಾಮಿಯವರನ್ನ ದಾಳಿಯ ಭಯ ಬಿತ್ತಿ ಬಲೆಗೆ ಬೀಳಿಸ್ಕೊಂಡ್ರು. ಮೋದಿಯವರು ಮತ್ತೆ ಪ್ರಧಾನಿಯಾದ್ರು, ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನ ಗಿಟ್ಟಿಸ್ಕೊಂಡ್ರು. ಒಟ್ಟಾರೆಯಾಗಿ ಮೋದಿ ಮತ್ತು Amith Shah ಮತ್ತು ದೇಕು, ದೇಕು ಅಂದ್ರೆ ದೇವೇಗೌಡ ಕುಮಾರಸ್ವಾಮಿ ಅವರು ಅಂದುಕೊಂಡಂತೆಯೇ ಆಗಿದೆ. BJP ಮತ್ತು JDS ನಡುವಿನ ರಾಜಕೀಯ ಹೊಂದಾಣಿಕೆ ಅವರಿಬ್ಬರ ಇವರಿಬ್ಬರ ಅಪ್ಪಟ್ಟ ಸ್ವಾರ್ಥದಿಂದ ಕೂಡೋಗಿದೆ. ಬಾರ್ಟರ್ ಸಿಸ್ಟಮ್ ವ್ಯವಹಾರ ವ್ಯವಸ್ಥಿತವಾಗಿಯೇ ಜಾರಿಯಲ್ಲಿದೆ. ಆದ್ರೆ ಮೋದಿ ಮತ್ತು Amith Shah ದೆಹಲಿಯಲ್ಲಿ ಕೂತು ದೇಶವನ್ನಾಳೋ ದೊಡ್ಡ ಜನಗಳು, ಜಾತ್ಯತೀತ ಜನತಾದಳದಂತಹ ಹಲವು ಪ್ರಾದೇಶಿಕ ಪಕ್ಷಗಳ ಸಣ್ಣ ಜನಗಳ ಬೆಂಬಲವನ್ನ ಪಡೆದು ಅಧಿಕಾರವನ್ನ ನಡೆಸ್ತಾ ಇರೋರು. ಅವರು ಯಾವತ್ತೂ ಅವರ ಅನುಕೂಲ ನೋಡ್ತಾರೇನೆ ಹೊರತು ಪ್ರಾದೇಶಿಕ ಪಕ್ಷಗಳನ್ನ ಉಳಿಸಿದ ಬೆಳೆಸಿದ ಉದಾಹರಣೆ ಇಲ್ಲಿವರೆಗೂ ಇಲ್ಲ. ಅವ್ರದ್ದೇನಿದ್ರು ಹೊಳೆ ದಾಟಿದ ಪಯಣಿಗನ ಪಾತ್ರ ಮಾತ್ರ. ದೋಣಿ ಮುಳುಗುತ್ತೋ ಇಲ್ವೋ ಅನ್ನೋದು ನೋಡ್ಕೊಳ್ಬೇಕಾಗಿರೋದು ಅಂಬಿಗನ ಕೆಲಸ ಮಾತ್ರ. ಈಗ ಕೇಂದ್ರ ಸಚಿವರಾಗಿರೋ H D Kumaraswamy ಅವರು ಇಂತಹ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಡಳಿತಾರೂಢ Congress ಪಕ್ಷ ಒಟ್ಟೊಟ್ಟಿಗೆ ನಾಲ್ಕು ಹಗರಣಗಳನ್ನ ಕೆದಕಿ ಕುತ್ತಿಗೆ ತಂದಿದೆ. ಆ ಹಗರಣಗಳು ಯಾವ್ಯಾವಂದ್ರೆ ಕೇತಗಾನಹಳ್ಳಿ ಭೂ ಒತ್ತುವರಿ, ಹಲಗೆ ವಡೇರಹಳ್ಳಿ dinotification, ಗಂಗೇನಹಳ್ಳಿ ಹಗರಣ, ಜಂತಕಲ್ ಮೈನಿಂಗ್. ಇವು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಅನ್ನಲಾಗಿರೋ ಹಗರಣಗಳು. ಈ ಹಗರಣಗಳಿಂದ ಬಚಾವಾಗೋದಕ್ಕೆ ಈ ಫೈಲ್ಗಳನ್ನ ಹಿಡಿದು ಮೋದಿ ಮತ್ತು ಅಮಿತ್ ಶಾಗಳ ಮುಂದೆ ನಿಂತ್ರೆ ಅವರು ಬಚಾವ್ ಮಾಡ್ಬೋದು. ಆದ್ರೆ ಆ ಫೈಲ್ಗಳೇ ಭವಿಷ್ಯದ ಬ್ಲ್ಯಾಕ್ ಮೇಲ್ ಅಸ್ತ್ರಗಳು ಕೂಡ ಆಗ್ಬೋದು. ಅಥವಾ ಮೋದಿ ಮತ್ತು ಅಮಿತ್ ಶಾಗಳು ದೊಡ್ಡ ಮನಸ್ಸು ಮಾಡಿ ಬಚಾವ್ ಮಾಡಿದ್ರು ಕುಮಾರಸ್ವಾಮಿಯವರು ಋಣ ಭಾರಕ್ಕೆ ಒಳಗಾಗ್ಬೋದು. ಅವರಿಂದ ಮಾಡಬಾರ್ದನ್ನ ಮಾಡಿಸ್ಲೂಬಹುದು. ಆ ಮಾಡಬಾರ್ದನ್ನ ಮಾಡಿಸೋ ಪಟ್ಟಿಯಲ್ಲಿ ಮಂಡ್ಯ ಜಿಲ್ಲೆಯ ಮರಳಗಾಲ ಅಲ್ಲಾಪಟ್ಟಣ ಪ್ರದೇಶದಲ್ಲಿ ಸಿಗೋ ಸಾವಿರದ ಆರುನೂರು ಟನ್ಗಳ ಲಿಥಿಯಂ ನಿಕ್ಷೇಪ ಇದೆ. ಲಿಥಿಯಂ ಒಂದು ಅತ್ಯಂತ ಹಗುರವಾದ ಲೋಹ. ಇದನ್ನ ಬಿಳಿಯ ಚಿನ್ನ ಅಂತ ಕರೀತಾರೆ. ಲಿಥಿಯಂ ಅನ್ನ ರಕ್ಷಣಾ ವಲಯ, ಪರಮಾಣು ಶಕ್ತಿ, ಬಾಹ್ಯಾಕಾಶ, ವೈದ್ಯಕೀಯ ಉಪಕರಣಗಳು, ಬ್ಯಾಟರಿ ಚಾಲಿತ ವಾಹನಗಳು, ಸೆರಾಮಿಕ್ಸ್ ಮತ್ತು ಗಾಜು, ದೂರ ಸಂಪರ್ಕ ಮತ್ತು ಏರೋಸ್ಪೇಸ್ ಉದ್ಯಮಗಳಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿಗಳಲ್ಲಿ ಲೂಬ್ರಿಕೇಟಿಂಗ್ ಗ್ರೀಸ್, ಮೊಬೈಲ್ ಫೋನ್, ಕಂಪ್ಯೂಟರ್ನಂತಹ ಕ್ಷೇತ್ರಗಳ ಅತ್ಯಾಧುನಿಕ ತಂತ್ರಜ್ಞಾನಗಳಲ್ಲಿ ಉಪಯೋಗ ಮಾಡಲಾಗುತ್ತೆ. ಇಷ್ಟೆಲ್ಲ ಉಪಯೋಗ ಇರೋ ಲಿಥಿಯಂ ಪ್ರಪಂಚದ ಎಲ್ಲ ದೇಶಕ್ಕೂ ಕೂಡ ಬಹುಮುಖ್ಯವಾಗಿ ಬೇಕಾಗಿರೋ ಬಹು ಬೇಡಿಕೆಯ ಲೋಹ ಆಗಿದೆ. ಆ ಲೋಹದ ನಿಕ್ಷೇಪ ಇರೋ ಮಂಡ್ಯದ ಮೇಲೆ ಈಗ ದೇಶದ ದೊಡ್ಡ ದೊಡ್ಡ ಉದ್ಯಮಿಗಳ ಕಣ್ಣು ಬಿದ್ದಿದೆ. ಲಿಥಿಯಂ ಗಣಿಗಾರಿಕೆಯ ಪರವಾನಗಿ ಪಡೆಯೋದಕ್ಕೆ ನಾ ಮುಂದು ತಾ ಮುಂದು ಅಂತ ಲಾಬಿನೇ ಜೋರಾಗಿ ಹೋಗಿದೆ. ಈ ಗಣಿಗಾರಿಕೆಯನ್ನ ಪ್ರಧಾನಿ Narendra Modi ಅವರ ಆಪ್ತ ಮಿತ್ರ ಅತಿ ಶ್ರೀಮಂತ ವ್ಯಕ್ತಿ ಗೌತಮ್ ಅದಾನಿಗೆ ಧಾರೆನ ಎರೆದುಕೊಡೋದಕ್ಕೆ ಮಾತುಕತೆಯನ್ನ ನಡೆಸಲಾಗಿದೆ ಅನ್ನೋ ಮಾಹಿತಿಗಳು ಕೂಡ ಹೊರಬರ್ತಾ ಇದ್ದಾವೆ. ಈಗಾಗಲೇ ದೇಶದಲ್ಲಿ ನಡೀತಾ ಇರೋ ಮಿತಿ ಮೀರಿದ ಗಣಿಗಾರಿಕೆಯಿಂದ ಹವಾಮಾನ ವೈಪರೀತ್ಯ, ಬರ ನೆರೆಗಳು ಪದೇ ಪದೇ ಸಂಭವಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮಂಡ್ಯ ರೈತರು ಇದಕ್ಕೆ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅನ್ನೋದನ್ನ ಅರಿತ ಮೋದಿ ಮತ್ತು ಅಮಿತ್ ಶಾ ಕುಮಾರಸ್ವಾಮಿ ಅವರನ್ನ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಮಂತ್ರಿನ ಮಾಡಿದ್ದಾರೆ ಅಂತ ಬಲ್ಲವರು ಆರೋಪ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಮೇಲಿನ ನಾಲ್ಕು ಹಗರಣಗಳ ಫೈಲನ್ನ ಮುಂದಿಟ್ಟು ಮಂಡ್ಯದ ಲಿಥಿಯಂ ಗಣಿಗಾರಿಕೆಗೆ ಕುಮಾರಸ್ವಾಮಿ ಅವರ ಕಡೆಯಿಂದ ಪರವಾನಗಿಯನ್ನ ಕೊಡಿಸಿದ್ದೇ ಆದ್ರೆ ಒಂದು ಕರ್ನಾಟಕ ಸರ್ಕಾರ ತಡೆಯೊಡ್ಡುತ್ತೆ, ಇಲ್ಲ ಮಂಡ್ಯದ ಜನ ಕುಮಾರಸ್ವಾಮಿ ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ಗಣಿಗಾರಿಕೆ ನಡೆದ್ರೆ ಮಂಡ್ಯದ ಮತದಾರರ ಅವಕೃಪೆಗೊಳಗಾಗ್ತಾರೆ, ನಡೀದೇ ಇದ್ರೆ ಮೋದಿ ಮತ್ತು ಅಮಿತ್ ಶಾಗಳ ಕೆಂಗನಿಗೆ ಗುರಿಯಾಗ್ತಾರೆ. ಈಗಾಗಲೇ ಕೇಂದ್ರ ಸಚಿವರಾದ ಮೊದಲ ದಿನಾನೇ ಸಹಿ ಮಾಡಿದ ದೇವದಾರಿ ಗಣಿಗಾರಿಕೆಗೆ ರಾಜ್ಯ ಸರ್ಕಾರ ಅಡ್ಡಗಾಲನ್ನ ಹಾಕಿದೆ. ಬೆಂಗಳೂರಿನ ಎಚ್ ಎಂ ಟಿ, ಭದ್ರಾವತಿಯ ಎ ಪಿ ಎಂ ಕೈಗೂಡ್ತಾ ಇಲ್ಲ. ಹೀಗಾಗಿ ಕೇಂದ್ರ ಸಚಿವರಾದ್ರೂ ಕೂಡ ರಾಜ್ಯದಲ್ಲಿ ಅವರ ಪಾತ್ರ ಮತ್ತು ಪ್ರಗತಿ ಇಲ್ಲದಂತಾಗೋಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನ ಗೆಲ್ಲಿಸಿ ಕೇಂದ್ರದಲ್ಲಿ ಕೃಷಿ ಮಂತ್ರಿಯಾಗಿ ನಿಮ್ಮೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತೇನೆ ಅಂತ ಭರವಸೆಯನ್ನ ಕುಮಾರಸ್ವಾಮಿಯವರು ನೀಡಿದ್ರು. ಈಗ ಒತ್ತಡಕ್ಕೆ ಸಿಲುಕಿ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ. ಈಗ ಮೇಲೆದ್ದು ಬಂದಿರೋ ಹಗರಣಗಳಿಂದ ಬಚಾವಾಗೋದಕ್ಕೆ ಗಣಿಗಾರಿಕೆಗೆ ಪರವಾನಗಿಯನ್ನ ಕೊಟ್ರೆ ಭವಿಷ್ಯದ ರಾಜಕಾರಣ ಮತ್ತು ಪ್ರಾದೇಶಿಕ ಪಕ್ಷ ಎರಡೂ ಕೂಡ ನೆಲ ಕಚ್ಚಿದಂತಾಗತ್ತೆ. ಒಂದು ಕಡೆ ಹಗರಣಗಳ ಕುಣಿಕೆ, ಮತ್ತೊಂದು ಕಡೆ ಮೋದಿ ಮತ್ತು ಅಮಿತ್ ಶಾಗಳ ಪಾಶ. ಕುಟುಂಬವನ್ನ ಕಾಪಾಡ್ಕೊಡೋದಕ್ಕೆ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರು ತೆಗೆದುಕೊಂಡ ರಾಜಕೀಯ ನಿಲುವು ಇಂದು ಅವರನ್ನ ಎಲ್ಲಿಗೆ ತಂದು ನಿಲ್ಲಿಸಿದೆ ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.